ನೀವು ಮನೆಯಲ್ಲೇ ಕುಳಿತುಕೊಂಡು ಕೇವಲ ಒಂದು ಗಂಟೆಯಲ್ಲಿ ಯಾರನ್ನು ಬೇಕಾದರೂ ವಶೀಕರಣಕ್ಕೆ ಮಾಡಿಕೊಳ್ಳಬಹುದು. ಹೌದು ವೀಕ್ಷಕರೇ, ನೀವು ಯಾರನ್ನಾದರೂ ತುಂಬ ಪ್ರೀತಿಸುತ್ತಿದ್ದೀರಾ ಅಥವಾ ನೀವು ತುಂಬ ಪ್ರೀತಿಸುವವರು ನಿಮ್ಮಿಂದ ಜಗಳವಾಡಿ ಅಥವಾ ನಿಮ್ಮ ಜೊತೆ ಬ್ರೇಕಪ್ ಆಗಿ ದೂರವಾಗಿದ್ದಾರಾ, ಚಿಂತಿಸಬೇಡಿ. ಈ ಒಂದು ತಂತ್ರವನ್ನು ಮಾಡಿ ನೋಡಿ, ಖಂಡಿತ ಅವರು ನಿಮ್ಮ ವಶಕ್ಕೆ ಆಗುತ್ತಾರೆ ವೀಕ್ಷಕರೇ. ವೀಕ್ಷಕರೇ, ಈ ಒಂದು ವಿಡಿಯೋವನ್ನು ನೀವು ಸಂಪೂರ್ಣವಾಗಿ ನೋಡಿದ್ದೇ ಆಗಿದ್ದರೆ ನೀವು ಯಾರನ್ನು ಬೇಕಾದರೂ ವಶೀಕರಣಕ್ಕೆ ಮಾಡಿಕೊಳ್ಳಬಹುದು ಈ ಸರಳ ತಂತ್ರದಿಂದ. ಈ ವಿಡಿಯೋವನ್ನು ಎಲ್ಲಿಯೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿಕೊಳ್ಳಿ. ಈಗ ಈ ತಂತ್ರವನ್ನು ಮಾಡುವ ವಿಧಾನ ವೀಕ್ಷಕರೇ, ಈ ತಂತ್ರವನ್ನು ನೀವು ರವಿವಾರ ದಿನದಂದು ಮಾತ್ರ ಮಾಡಬೇಕಾಗತ್ತೆ. ನೋಡಿ, ರವಿವಾರ ದಿನದಂದು ಒಂದು ಲಿಂಬೆ ಹಣ್ಣನ್ನು ತೆಗೆದುಕೊಂಡು ಬನ್ನಿ. ಆ ಲಿಂಬೆ ಹಣ್ಣಿಗೆ ಈ ರೀತಿಯಾಗಿ ಅದನ್ನು ಕಟ್ ಮಾಡಿಕೊಳ್ಳಿ. ಹೀಗೆ ಆ ಲಿಂಬೆ ಹಣ್ಣನ್ನು ಹೋಳಾಗದಂತೆ ಅದನ್ನು ಕತ್ತರಿಸಿಕೊಳ್ಳಿ ವೀಕ್ಷಕರೇ. ಆ ಲಿಂಬೆ ಹಣ್ಣು ಹೋಳಾಗದಂತೆ ನೀವು ಕತ್ತರಿಸಿಕೊಳ್ಳಬೇಕಾಗತ್ತೆ. ನಂತರ ಈಗ ಎರಡು ಲವಂಗವನ್ನು ತೆಗೆದುಕೊಳ್ಳಿ ವೀಕ್ಷಕರೇ. ಈಗ ವೀಕ್ಷಕರೇ, ಈಗ ಎರಡು ಲವಂಗವನ್ನು ತೆಗೆದುಕೊಂಡು ಆ ಲಿಂಬೆ ಹಣ್ಣಿನ ಮೇಲೆ ಈ ರೀತಿಯಾಗಿ ಇಟ್ಟುಕೊಳ್ಳಿ. ನಂತರ ಅದರೊಂದಿಗೆ ಈಗ ಕುಂಕುಮವನ್ನು ತೆಗೆದುಕೊಳ್ಳಿ. ಕುಂಕುಮವನ್ನು ಕೂಡ ಆ ಎರಡು ಲವಂಗ ಮೇಲೆ ಈ ರೀತಿಯಾಗಿ ಹಾಕಿಕೊಳ್ಳಿ. ಈಗ ನೋಡಿ ವೀಕ್ಷಕರೇ, ಈಗ ಆ ಲಿಂಬೆ ಹಣ್ಣಿನ ಒಳಗಡೆ ಲವಂಗ ಮತ್ತು ಕುಂಕುಮವನ್ನು ಹಾಕಿದ ಮೇಲೆ ಈಗ ಆ ಲಿಂಬೆ ಹಣ್ಣನ್ನು ಈ ರೀತಿಯಾಗಿ ಅದನ್ನು ಕೂಡಿಸಿಕೊಳ್ಳಿ. ನೋಡಿ, ಹೀಗೆ ಆ ಎರಡು ಹೋಳಾಗುವ ಲಿಂಬೆ ಹಣ್ಣನ್ನು ಈ ರೀತಿಯಾಗಿ ಅದನ್ನು ಕೂಡಿಸಿಕೊಳ್ಳಿ. ನಂತರ ವೀಕ್ಷಕರೇ, ಈ ರೀತಿಯಾಗಿ ಆ ಲಿಂಬೆ ಹಣ್ಣನ್ನು ಕೂಡಿಸಿದ ಮೇಲೆ ಈಗ ಆ ಲಿಂಬೆ ಹಣ್ಣಿನ ಮೇಲೆ ಒಂದು ಪೆನ್ನಿನ ಸಹಾಯದಿಂದ ನೀವು ಯಾರನ್ನು ವಶೀಕರಣಕ್ಕೆ ಮಾಡಿಕೊಳ್ಳಬೇಕು ಎಂದು ಅಂದ್ಕೊಂಡಿದ್ದೀರಾ ಆ ವ್ಯಕ್ತಿ ಹೆಸರು ಆ ಲಿಂಬೆ ಹಣ್ಣಿನ ಮೇಲೆ ಬರೆದುಕೊಳ್ಳಬೇಕಾಗತ್ತೆ. ನೋಡಿ, ಅದನ್ನು ಹೇಗೆ ಬರೋದಂತ ಹೇಳ್ಕೊಡ್ತೀನಿ ಬನ್ನಿ. ಮೊದಲಿಗೆ ಆ ವ್ಯಕ್ತಿಯ ಹೆಸರು ಬರೆದ ಆದ ನಂತರ ಅದರ ಕೆಳಗಡೆ ನಿಮ್ಮ ಹೆಸರನ್ನು ಬರೆದುಕೊಳ್ಳಬೇಕಾಗತ್ತೆ. ಹೌದು, ಸೆಂಟರ್ ಒಂದು ಪ್ಲಸ್ ಚಿಹ್ನೆಯನ್ನು ಹಾಕಿಕೊಂಡು ಅದರ ಕೆಳಗಡೆ ನಿಮ್ಮ ಹೆಸರನ್ನು ಬರೆದುಕೊಳ್ಳಿ. ಯಾವ ಲ್ಯಾಂಗ್ವೇಜಲ್ಲಿ ಬರೆದ್ರು ಕೂಡ ನಡೆಯುತ್ತೆ ವೀಕ್ಷಕರೇ. ನಂತರ ಆ ಲಿಂಬೆ ಹಣ್ಣಿನ ಇನ್ನೊಂದು ಸೈಡ್ ಒಂದು ಸ್ವಸ್ತಿಕ ಚಿಹ್ನೆಯನ್ನು ನೀವು ಹಾಕಿಕೊಳ್ಳಬೇಕಾಗತ್ತೆ. ಹೀಗೆ ಒಂದು ಸ್ವಸ್ತಿಕ ಚಿಹ್ನೆಯನ್ನು ಹಾಕಿಕೊಳ್ಳಿ ವೀಕ್ಷಕರೇ. ಹೀಗೆ ಆ ಲಿಂಬೆ ಹಣ್ಣಿನ ಮೇಲೆ ಬರೆದ ಆದ ನಂತರ ವೀಕ್ಷಕರೇ, ಈಗ ಆ ಲಿಂಬೆ ಹಣ್ಣನ್ನು ಈ ರೀತಿಯಾಗಿ ಓಪನ್ ಮಾಡಿಕೊಳ್ಳಿ. ಹೀಗೆ ಓಪನ್ ಮಾಡಿದ ಮೇಲೆ ಈಗ ಒಂದು ಮಂತ್ರವನ್ನು ನೀವು ಜಪ ಮಾಡಿಕೊಳ್ಳಬೇಕಾಗತ್ತೆ. ನೋಡಿ ವೀಕ್ಷಕರೇ, ಈಗ ನಾವು ಹೇಳುವ ಮಂತ್ರವನ್ನು 108 ಸಾರಿ ಜಪ ಮಾಡಿಕೊಳ್ಳುತ್ತಾ ಆ ಲಿಂಬೆ ಹಣ್ಣಿನ ಮೇಲೆ ಊದುತ್ತಾ ಹೋಗಬೇಕಾಗತ್ತೆ. ಪ್ರತಿಯೊಂದು ಸಾರಿ ಮಂತ್ರವನ್ನು ಹೇಳುವಾಗ ಅದನ್ನು ಊದುತ್ತಾನೆ ಮುಂದೆ ಕಂಟಿನ್ಯೂ ಮಾಡಬೇಕಾಗತ್ತೆ.
ಈಗ ನೋಡಿ ವೀಕ್ಷಕರೇ, ಈಗ ವಿಡಿಯೋದಲ್ಲಿ ತೋರಿಸಿರುವ ಈ ಮಂತ್ರವನ್ನು ನೀವು 102 ಸಾರಿ ಜಪ ಮಾಡಿಕೊಳ್ಳಬೇಕಾಗತ್ತೆ. ಪ್ರತಿ ಒಂದು ಸಾರಿ ಜಪ ಮಾಡುವಾಗ ಆ ಲಿಂಬೆ ಹಣ್ಣಿನ ಮೇಲೆ ಊದುತ್ತಾ ಹೋಗಬೇಕಾಗತ್ತೆ. ಹೀಗೆ ಕಂಟಿನ್ಯೂಸ್ಲಿ 108 ಸಾರಿ ನೀವು ಮಾಡಿಕೊಳ್ಳಬೇಕಾಗತ್ತೆ ಈ ಮಂತ್ರವನ್ನು ಜಪ ಮಾಡಿಕೊಂಡು. ಆಗ ಮಾತ್ರ ಈ ವಶೀಕರಣ ತಂತ್ರ ಸಿದ್ಧ ಆಗುತ್ತದೆ. ಹೀಗೆ ಮಾಡಿದ ಮೇಲೆ ಕೊನೆಯದಾಗಿ ಆ ಲಿಂಬೆ ಹಣ್ಣನ್ನು ಮಧ್ಯರಾತ್ರಿ 12 ಗಂಟೆಗೆ ತೆಗೆದುಕೊಂಡು ಹೋಗಿ ಸ್ಮಶಾನದಲ್ಲಿ ಹಡ್ಡಿ ಮುಚ್ಚಿ ಬರಬೇಕಾಗತ್ತೆ. ಈ ವಶೀಕರಣ ತಂತ್ರವನ್ನು ನೀವು ಹೀಗೆ ಮಾಡಿದ್ದೇ ಆಗಿದ್ದರೆ ಆ ವ್ಯಕ್ತಿ 100% ನಿಮ್ಮ ವಶದಲ್ಲಿ ಇರುತ್ತಾನೆ ವೀಕ್ಷಕರೇ. ಖಂಡಿತವಾಗಿ ಮಾಡಿ ನೋಡಿ, ರಿಸಲ್ಟ್ ಸಿಗುತ್ತೆ.